ನಮಸ್ಕಾರ ವೀಕ್ಷಕರೇ, ನಾಲೆಜ್ ಹೌಸ್ ಯೂಟ್ಯೂಬ್ ಚಾನಲ್ ತಮಗೆಲ್ಲ ಸ್ವಾಗತ. PM ವಿಶ್ವಕರ್ಮದ ಕುರಿತಾಗಿ ಈಗಾಗಲೇ ಹಲವಾರು ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಕೆಲವರು ಜನ ಆದರೂ ಕೂಡ ಮೆಸೇಜ್ ಮಾಡಿ ಕೇಳ್ತಾ ಇದ್ದಾರೆ, ಇದು ಕುರಿತಾಗಿ ಇನ್ನಷ್ಟು ಮಾಹಿತಿ ಕೊಡಿ ಅಂತ. ಯಾವ ರೀತಿ ಪ್ರೊಸೆಸ್ ಇರುತ್ತೆ, ಯಾವ ರೀತಿ ನಮಗೆ ಲೋನು ಕೊಡ್ತಾರೆ, ಕೆಲವರಿಗೆ ಮೆಸೇಜ್ ಬಂದಿದೆ, ಮುಂದಿನ ಪ್ರೊಸೆಸ್ ಏನು, ಲೋನು ಯಾವಾಗ ಸಿಗುತ್ತೆ, ಎಷ್ಟು ಸಿಗುತ್ತೆ. ಯಾಕಂದರೆ ಭಾಳಷ್ಟು ಜನ ಅರ್ಜಿ ಸಲ್ಲಿಸಿ 3-4 ತಿಂಗಳಾಯಿತು. ಬೇರೆ ಬೇರೆ ಡಿಸ್ಟಿಕಲ್ಲಿ ಆಗಲೇ ಸ್ಟಾರ್ಟ್ ಆಗಿ ಒಂದು 3-4 ತಿಂಗಳಾಗಿದೆ. ಕೆಲವು ಡಿಸ್ಟಿಕಲ್ಲಿ ಈಗ ಒಂದು ತಿಂಗಳಾಗಿದೆ. ಧಾರವಾಡ ಡಿಸ್ಟಿಕ್ಕು ಕೇವಲ ಒಂದು ತಿಂಗಳಾಯಿತು. ಕೆಲವರು ಆಲ್ರೆಡಿ ಮೆಸೇಜ್ ಬಂದಿದೆ. ಯಾವ ರೀತಿ ಮೆಸೇಜ್ ಬಂದಿದೆ ಅಂತ ಇಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ, ಆ ರೀತಿ ಮೆಸೇಜ್ ಬಂದಿದೆ. ಆದರೂ ಕೂಡ ಲೋನ್ ಇನ್ನೂ ಡೀಟೇಲ್ಸ್ ಏನೂ ಗೊತ್ತಿಲ್ಲ, ಮುಂದಿನ ಪ್ರೊಸೆಸ್ ಏನು ಅಂತ ಹೇಳಿ ಅಂತ ಭಾಳಷ್ಟು ಜನ ಕೇಳ್ತಾ ಇದ್ದಾರೆ. ಆ ಪ್ರೊಸೆಸ್ ಏನು ಅಂತ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಇದ್ರ ಬಗ್ಗೆ ನೀವು ತಿಳ್ಕೊಬೇಕಂದ್ರೆ ಜಸ್ಟ್ ನಿಮ್ಮ ಮೊಬೈಲಲ್ಲಿ ಇದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಯಾವ ರೀತಿ ಅಂತಂದರೆ, ಜಸ್ಟ್ PM ವಿಶ್ವಕರ್ಮ ಅಂತ ಜಸ್ಟ್ ಸರ್ಚ್ ಮಾಡಿ, ಈ ರೀತಿ ಬರುತ್ತೆ ನೋಡಿ, ಈ ರೀತಿ ಬರುತ್ತೆ. ನಿಮ್ಮ ಮೊಬೈಲಲ್ಲೇ ಇದು ಓಪನ್ ಆಗುತ್ತೆ. ಆವಾಗ ಇಲ್ಲಿ ನೋಡಿ, ಸ್ಕೀಮ್ ಗೈಡ್ಲೈನ್ಸ್ ಅಂತಿದೆ. ಸ್ವಲ್ಪ ಜೂಮ್ ಮಾಡಿ ತೋರಿಸ್ಲಾ? ಹೌದಾ? ಸ್ಕೀಮ್ ಗೈಡ್ಲೈನ್ಸ್ ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ ನಿಮಗೆ, ಯಾವ ರೀತಿ ಯಾರು ಲೋನ್ ಕೊಡ್ತಾರೆ, ಯಾರು ಅಪ್ರೂವಲ್ ಮಾಡ್ತಾರೆ ಅಂತ. ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ, ಈ ರೀತಿ ಓಪನ್ ಆಗುತ್ತೆ ನೋಡಿ. ಬಂತು ನೋಡಿ, ಈ ರೀತಿ ಅದು PDF open ಆಗುತ್ತೆ. ಸುಮಾರು 64 ಪೇಜ್ ಇದೆ ಇದು. ಇದರಲ್ಲೇ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ, ಯಾವ ರೀತಿ ನಿಮಗೆ ಲೋನ್ ಸಿಗುತ್ತೆ ಅಂತ. ಇವರಿಗೆಲ್ಲ ಲೋನ್ ಕೊಡ್ತಾರೆ ನೋಡಿ. ಇಲ್ಲಿ ಗಡಿಗೆ ಮಾಡೋರಿಗೆ, ಈ ಬೂಟ್ ಪಾಲಿಶ್ ಮಾಡೋರಿಗೆ, ಇಟ್ಟಿಗೆ ಮಾಡೋರಿಗೆ, ಕಮ್ಮಾರಿಗೆ, ಇನ್ನು ಬೇರೆ ಬೇರೆ ಕ್ಯಾಟಗರೀಸ್ಗೆ ಇದು ಲೋನ್ ಸಿಗುತ್ತೆ. ಯಾವ ರೀತಿ ಲೋನ್ ಸಿಗುತ್ತೆ ಅನ್ನೋ ಮಾಹಿತಿ ಕೂಡ ಇದರಲ್ಲಿ ಇದೆ. ನಾನು ನಿಮಗೆ ಡೀಟೇಲ್ಸ್ ಆಗಿ ತೋರಿಸ್ತೀನಿ ನೋಡಿ. ಇಲ್ಲಿ ಬನ್ನಿ ನೀವು, ಇಲ್ಲಿ 29ನೇ ಪೇಜ್ ಇದೆ ನೋಡಿ, ವೆರಿಫಿಕೇಷನ್ ಆ್ಯಂಡ್ ಅಪ್ರೂವಲ್ ಅಂತಿದೆ ನೋಡಿ. ಅಪ್ಲಿಕೇಶನ್ ಎನ್ರೋಲ್ಮೆಂಟ್ ವೆರಿಫಿಕೇಷನ್ ಯಾವ ಥರ ಮಾಡ್ತಾರೆ ಮತ್ತು ನಿಮ್ಮ ಲೋನನ್ನು ಯಾವ ರೀತಿ ಯಾರು ಅಪ್ರೂವಲ್ ಮಾಡ್ತಾರೆ ಅಂತ 29ನೇ ಪುಟದಲ್ಲಿದೆ. ನಾನಿಲ್ಲಿ 29ನೇ ಪುಟ ಹಾಕ್ತೀನಿ. ಜಸ್ಟ್ ಇಲ್ಲಿ ನೋಡಿ, 29 ಪುಟ ಹಾಕಿ ಜಸ್ಟ್ ಎಂಟ್ರ್ ಕೊಡ್ತೀನಿ. 29ನೇ ಪುಟ ಓಪನ್ ಆಯ್ತು. ಇವಾಗ ಇಲ್ಲಿ ನೋಡಿ ಕೊಟ್ಟಿದ್ದಾರೆ ರಿಜಿಸ್ಟ್ರೇಷನ್ ಪ್ರೊಸೆಸ್ ಯಾವ ಥರ ಇದೆ ನಿಮ್ಮದು ಅಂತ. ಸ್ವಲ್ಪ ಝೂಮ್ ಮಾಡ್ತೀನಿ ನೋಡಿ, ನೀವು ನೋಡ್ಕೋಬೋದು ಮೊಬೈಲಲ್ಲಿ, ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಅಷ್ಟೇ. Application for enrolment MOMSME in association with CSC common service centre. CSCಯಲ್ಲಿ ನೀವು ಅರ್ಜಿ ಸಲ್ಲಿಸಿದ್ದೀರಾ. ಇದು ನೋಡಿ, ಗ್ರಾಮನ್ಗೆಲ್ಲ ಕೇವಲ CS centre. ಗ್ರಾಮಲ್ಲಿ ಅರ್ಜಿ ಹಾಕಿದರೆ ಇದು ಬರಲ್ಲ. ಆದರೆ ಅವರು ಅರ್ಜಿ ಹಾಕಿದ್ದಾರೆ ಗ್ರಾಮಲ್ಲಿ ಕೂಡ. ಅಂದರೆ ಅವರು CSC ಅವ್ರ ಕಡೆ ಐಡಿನ ಇಸ್ಕೊಂಡು ಗ್ರಾಮಲ್ಲಿ ಹಾಕಿದ್ದಾರೆ. ಇದು ಯಾವ ಗ್ರಾಮನ್ಗೆ ಬರಲ್ಲ. ನೀವು ಅಲ್ಲಿ ಅರ್ಜಿ ಹಾಕಿದ್ರು ಕೂಡ ಏನೂ ತೊಂದರೆ ಇಲ್ಲ. ಅದು ಬಿಟ್ಟು ನೀವು ಯಾವುದೋ ಸೈಬರ್ ಸೆಂಟ್ರಲ್ಲಿ ಹಾಕಿದ್ರು ಕೂಡ ತೊಂದರೆ ಇಲ್ಲ, ಅರ್ಜಿ ಸಲ್ಲಿಕೆ ಆಗುತ್ತೆ. ಅವರು ಕೂಡ ಬೇರೆಯವ್ರ ಕಡೆ ಅರ್ಜಿ ID ತೊಗೊಂಡು ಹಾಕಿರ್ತಾರೆ, ಏನೂ ಸಮಸ್ಯೆ ಇಲ್ಲ. ನೀವು ಎಲ್ಲೇ ಅರ್ಜಿ ಹಾಕಿದ್ರು ಕೂಡ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಬಟ್ ಇದು ಇರೋದು CSCಯಲ್ಲಿ ಮಾತ್ರ ಇರಲಿ, ತೊಂದರೆ ಇಲ್ಲ. ಮತ್ತು ನೋಡಿ, Verification and approval. There will be 3 tier verification and approval process for the registration of beneficial ಅಂತಿದೆ. ಅಂದರೆ ಮೂರು ರೀತಿ ಸ್ಟೆಪ್ ಇದೆ ಇದರಲ್ಲಿ. ನೀವು ಅರ್ಜಿ ಹಾಕಿದ ಮೇಲೆ ಬರುತ್ತೆ. ಅದು ಯಾವ ರೀತಿ ಮೂರು ಸ್ಟೆಪ್ ಬರುತ್ತೆ ಅಂತ ಈ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಅದರ ಒಂದು ಲಿಂಕು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗೆ ಕೊಟ್ಟಿರ್ತೀನಿ. ಈ ಒಂದು ವೆಬ್ಸೈಟ್ ಲಿಂಕ್ ಕೂಡ ನಾನು ಕೊಟ್ಟಿರ್ತೀನಿ, ನೀವು ಅಲ್ಲಿ ಹೋಗಿ ಕೂಡ ನೋಡ್ಬೋದು. ಸ್ಟೇಜ್ 1 ವೆರಿಫಿಕೇಷನ್ ಆ್ಯಂಡ್ ಗ್ರಾಮ ಪಂಚಾಯತ್ or VLR level. ನೋಡಿರಿ, the first step of screening for the artist and crafts people registration under PM Vishwakarma will be through the head of Grama Panchayati chairman or village council or executive head administration of the urban local body. The head of panchayat can use services of Grama Sevaka or Panchayati secretary in screening and verification the details provided by the beneficiaries. ನೋಡಿ, ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇರ್ತಾರಲ್ಲ, ಅವರು ವೆರಿಫಿಕೇಷನ್ ಮಾಡ್ತಾರೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಕೆಲವರು ಹೇಳ್ತಾ ಇದ್ದಾರೆ ನಮ್ಮ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಬಟ್ ಆ ಥರ ಏನಿಲ್ಲ. ಯಾಕಂದರೆ ನಿಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಕೂಡ ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಾರೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೇನೆ, ಇಲ್ಲಿ ಲಾಗಿನ್ ಅಂತ ಇದೆಯಲ್ಲ, ಇಲ್ಲಿ ನೋಡಿ ಗ್ರಾಮ ಪಂಚಾಯತಿ ಅಂತಿದೆ, ಎನ್ರಾಲ್ ಗ್ರಾಮ ಪಂಚಾಯತಿ ಪ್ರಧಾನ ಸೇವಕ. ಅದ್ಮೇಲೆ ಜಸ್ಟ್ ಕ್ಲಿಕ್ ಮಾಡಿದರೆ ಅವರು ಕೂಡ ಇಲ್ಲಿ ರಿಜಿಸ್ಟ್ರೇಷನ್ ಮಾಡಬೇಕು. ನೋಡಿ, ಇಲ್ಲಿ ಎಷ್ಟೊಂದು ಗ್ರಾಮ ಪಂಚಾಯತಿ ಲೋಕಲ್ ಅವರು ಕೂಡ ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಾರೆ. ಪ್ರತಿಯೊಂದು ಸ್ಟೇಟಿಂದು, ಪ್ರತಿಯೊಂದು ಡಿಸ್ಟಿಕ್ಕಿದ್ದು, ಪ್ರತಿಯೊಂದು ತಾಲೂಕು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇಲ್ಲಿ ರಿಜಿಸ್ಟ್ರೇಷನ್ ಮಾಡಲೇಬೇಕು, ಮಾಡಿರ್ತಾರೆ. ಆದರೆ ಕೆಲವರು ಹೇಳ್ತಾರೆ ನಮಗೆ ಸಂಬಂಧ ಇಲ್ಲ ಅಂತ, ಆ ಥರ ಇಲ್ಲ, ಅದು ಅವರು ಕೂಡ ವೆರಿಫಿಕೇಷನ್ ಮಾಡಬೇಕು. ನಂತರ VLR ಅಂತ ಕೊಟ್ಟಿದ್ದಾರೆ. ಇಲ್ಲಿ VLR ಅಂದರೆ ವಿಲೇಜ್ ಲೋಕಲ್, ಎಲ್ಲಿದೆ ಇದು VLR? Village council or executive head ಅಂತಿದೆ. ಅಂದರೆ ನನಗೆ ಅವ್ರು ಯಾರಂತ ಗೊತ್ತಿಲ್ಲ, ಬಟ್ ಇವರು ಕೂಡ ವೆರಿಫಿಕೇಷನ್ ಮಾಡ್ಬೋದು, ಅವರೇ ಬರ್ತಾರಿಲ್ಲ ಅಧ್ಯಕ್ಷರೇ ಅಂತಲೇ, ಹೌದಾ? ಗ್ರಾಮ ಪಂಚಾಯತಿ in the village on the executive head of ULR village local body ಅಂತ ಆಗುತ್ತೆ VLR ಅಂದರೆ. ಮತ್ತು ಸೆಕೆಂಡ್ ಸ್ಟೆಪ್ಪಲ್ಲಿ vetting and recommendation by the district employment committee ಅಂತಿದೆ. ಇದಾದಮೇಲೆ ಅವರು ವೆರಿಫಿಕೇಷನ್ ಮಾಡಿದ ಮೇಲೆ ಒಂದು ಕಮಿಟಿ ಇರುತ್ತೆ. ಅಂದರೆ CI ಸೆಂಟ್ರಲ್ಲಿ ಒಬ್ಬ ಡಿಸ್ಟಿಕ್ ಮ್ಯಾನೇಜರ್ ಇರ್ತಾನೆ, ಅವನು ಇದನ್ನು ಅವರು ಕ್ಷಮಿಸಿ, ಅವರು ಇದನ್ನು ಒಂದು ಮೀಟಿಂಗ್ ಮಾಡಿ ಅವರು ಕಮಿಟಿ ಮಾಡ್ತಾರೆ. ಅದರಲ್ಲಿ ಸೆಕೆಂಡ್ ಸ್ಟೆಪ್ಪಿಗೆ ಹೋಗುತ್ತೆ, ಅವರು ಅಪ್ರೂವಲ್ ಮಾಡ್ತಾರೆ. The second step of verification will be done by the district employmentation committee ಅಂತ ಕೊಟ್ಟಿದ್ದಾರೆ. ಆಮೇಲೆ ಥರ್ಡ್ ಸ್ಟೆಪ್ಪಲ್ಲಿ, ಈಗ ಭಾಳಷ್ಟು ಜನ ಸೆಕೆಂಡ್ ಸ್ಟೆಪ್ ಮುಗಿದಿದೆ, ಈ ಥರ್ಡ್ ಸ್ಟೆಪ್ಪಲ್ಲಿ approval by the screening committee. ಮೂರನೇ ಸ್ಟೆಪ್ಪಲ್ಲಿ ಸ್ಕ್ರೀನಿಂಗ್ ಕಮಿಟಿ ಅಂತ ಇದೆ. The final approval for the registration of beneficiary shall be according by the screening committee after due diligence and consider of the recommendation made by the district employmentation committee ಅಂತಿದೆ. ಈ ಕಮಿಟಿ ಯಾರು ಮಾಡ್ತಾರೆ? ಈಗ ಆಲ್ರೆಡಿ ಈ ಕಮಿಟಿ ರೆಡಿ ಆಗಿದೆ, ಅವರು ವೆರಿಫಿಕೇಷನ್ ಮಾಡಿ ನಿಮ್ಮನ್ನು ಆಯ್ಕೆ ಮಾಡ್ಕೋತಾರೆ. ಆಮೇಲೆ ಏನಾಗುತ್ತೆ ಆಮೇಲೆ ಅನ್ನೋದು ಇಲ್ಲಿ ಕೊಟ್ಟಿದ್ದಾರೆ, ತಟಿ ತೋರಿಸಿ. ನಂತರ 34ನೇ ಪೇಜಿಗೆ ಬನ್ನಿ, ಕೊಟ್ಟಿದ್ದಾರೆ ನೋಡಿ ಇಲ್ಲಿ ಯಾವ ರೀತಿ ಪ್ರೊಸೆಸ್ ಇದೆ ಅಂತ ಒಂದು ಚಾರ್ಟ್ ಕೊಟ್ಬಿಟ್ಟಿದ್ದಾರೆ ಅವರು. ನಾನು ಜೂಮ್ ಔಟ್ ಮಾಡಿದೆ ಅಂತ ಅಂದ್ಕೋತೀನಿ. ಯಾವ ಥರ ಅಪ್ಲಿಕೇಶನ್ ಇದೆ ನೋಡಿ. ಈ ರೀತಿ ಬಂದಮೇಲೆ ನೋಡಿ ಇಲ್ಲಿ ಪೂರ ಕಾಣ್ತಾ ಇದೆಯಲ್ವ, ನೋಡಿ, ಫಸ್ಟ್ ಸ್ಟೆಪ್ಪಲ್ಲಿ beneficial run second three stage verification at the panchayat, district and state level. ಇಲ್ಲಿ ಬಾಣ ಗುರ್ತಿದೆ ನೋಡಿ. ಈ ರೀತಿ ಹೋಗಿ, ಈ ರೀತಿ ಬಂದು, ನಂತರ ಇಲ್ಲಿ ಬಂದು ಈ ರೀತಿ ಬರುತ್ತೆ. ಮತ್ತು ಇನ್ನೊಂದು ಸ್ಟೆಪ್ ಇದೆ, ಇಲ್ಲಿ ಬರುತ್ತೆ banking details forward by the NCPI according verification, beneficial received PM Vishwakarma certificate and ID card, beneficial received marketing support. ಅದಾದಮೇಲೆ ನೋಡಿ, beneficial details forward to MSDE. ಅವರು ಇದನ್ನು beneficial report to the training centre ಕೊಡ್ತಾರೆ. ಇಲ್ಲಿಂದ ಇಲ್ಲಿ ರಿಪೋರ್ಟ್ ಆಗುತ್ತೆ. ಇಲ್ಲಿಂದ ಮತ್ತು 15,000 ರೂಪಾಯಿ ಕಿಟ್ ಬರುತ್ತೆ. ಮತ್ತು 5ರಿಂದ 7 ದಿನ, 5 to 7 days basic training and certificate ಕೊಡ್ತಾರೆ. ನಂತರ ಬೇಕಾದ್ರೆ ಹೆಚ್ಚಿಗೆ ತೊಗೋಬೋದು ನೀವು, ಅದನ್ನು ಕೊಟ್ಟಿದ್ದಾನೆ. 15 days or more advance training and certification ಅಂತ ಕೊಟ್ಟಿದ್ದಾರೆ. ತದನಂತರ ಅಪ್ಲಿಕೇಶನ್ ಡೀಟೇಲ್ಸ್ ಫಸ್ಟ್ ಸ್ಟೆಪ್ಪಲ್ಲಿ tranche of the loan up to ₹1 lakh. ನೋಡಿ, ಇದರಲ್ಲಿ 3 ಲಕ್ಷ ಕೊಡಲ್ಲ, ಫಸ್ಟ್ 1 ಲಕ್ಷ ಕೊಡ್ತಾರೆ. ಅದನ್ನು ಕೂಡ ಕೊಟ್ಟಿದ್ದಾರೆ. ಒಂದು ಲಕ್ಷದಲ್ಲಿ ನೀವು ಕರೆಕ್ಟ್ ತುಂಬಿದರೆ, beneficial received 1 lakh loan tranche up to 1 lakh ತೊಗೊಂಡ್ರೆ, beneficial refer to the loan tranche and the maintenance standard loan account. ನಂತರ beneficial receive two second loan tranche up to 2 lakh ಅಂತ ಹೇಳಿದಾರೆ. ಆಮೇಲೆ 2 ಲಕ್ಷ ತೊಗೊತಾರೆ ಅವರು ಅಂತ ಕೊಟ್ಟಿದ್ದಾರೆ. ನೋಡಿ, ಇನ್ನಷ್ಟು ಮಾಹಿತಿ ಇದೆ. ಸುಮಾರು ಇದು 150, ಸುಮಾರು 64 ಪೇಜ್ ಇದೆ. ಯಾವ ರೀತಿ ಇನ್ನೂ ಫೆಸಿಲಿಟೀಸ್ ಇದೆ, ಯಾವ ಥರ ಸ್ಕಿಲ್ ಕೊಡ್ತಾರೆ, ಯಾವ ರೀತಿ ಟ್ರೈನಿಂಗ್ ಕೊಡ್ತಾರೆ, ಎಷ್ಟು ದಿನ ಇರುತ್ತೆ ಅಂತ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಈ ವಿಡಿಯೋ ಲೆಂತಿ ಆಗ್ತಾ ಇದೆ. ಇಷ್ಟು ಲೆಂತ್ ಇದ್ದರೆ ನಿಮಗೂ ಅರ್ಥ ಆಗಲ್ಲ. ಈ ಫಸ್ಟು ಇಷ್ಟು ಮಾತ್ರ ತಿಳ್ಕೊಳ್ಳಿ, ಯಾವ ರೀತಿ ಪ್ರೊಸೆಸ್ ಇದೆ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋನ ನೀವು ಮತ್ತೊಮ್ಮೆ ನೋಡಿ, ನಿಮಗೆ ಗೊತ್ತಾಗುತ್ತೆ. ಮತ್ತು ಪಾರ್ಟ್ 2 ಅಲ್ಲಿ ನಿಮಗೆ ಇನ್ನಷ್ಟು ಮಾಹಿತಿನ ಈ PM ವಿಶ್ವಕರ್ಮ ಕೊಡ್ತಾ ನಾನು ಕೊಡ್ತೀನಿ.